ನಮಸ್ಕಾರ ಗೃಹಲಕ್ಷ್ಮಿಯರಿಗೆ ಅಂತೂ ಇಂತೂ ಜನವರಿ ತಿಂಗಳಲ್ಲಿ ಒಂದು ಗುಡ್ ನ್ಯೂಸ್ ಬರ್ತಾ ಇದೆ, ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನಿದು ಸಿಹಿ ಸುದ್ದಿ? 16ನೇ ಕಂತಿನ ಹಣದ ಬಗ್ಗೆ ಅಫ್ಕೋರ್ಸ್ ಇರುತ್ತೆ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ, ನಿಮಗೆ ನೋಟಿಫಿಕೇಶನ್ಸ್ ಬರ್ತಾ ಇರುತ್ತೆ ಮೊಬೈಲ್ಗೆ. ವಿಡಿಯೋನ ಮಿಸ್ ಔಟ್ ಮಾಡ್ಕೋಬೇಡಿ, ಯಾಕಂದ್ರೆ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸ್ಗಳು ಬೇಕು ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿ ಪ್ರತಿನಿತ್ಯ ಬರ್ತಾ ಇರುತ್ತೆ ನಿಮಗೆ. ಸೊ gruhalakshmi ಯೋಜನೆಯ ಹಣದ ಬಗ್ಗೆ ಮಾತಾಡೋಣ. 16ನೇ ಕಂತಿನ ಹಣ ಏನು ಪೆಂಡಿಂಗ್ ಇದೆ, ಯಾವಾಗ ಬರುತ್ತೆ ಅಂತ ಹೇಳಿ ಎಲ್ರಿಗೂ ದಿನ ಕೇಳೋದಾಯ್ತು, ದಿನ ಹೇಳೋದೇ ಆಯಿತು. ಆದರೂ ನಮ್ಮ ಸರ್ಕಾರದವರಂತೂ ಹಣನ ರಿಲೀಸ್ ಮಾಡ್ತಾನೆ ಇಲ್ಲ. ಜೊತೆಗೆ ಮೀಡಿಯಾಗಳವರು ಕೇಳಿದ್ರು ಸಹ ಕೊಡ್ತೀವಿ, ಟೆಕ್ನಿಕಲ್ ಇಶ್ಯೂ ಕೊಡ್ತೀವಿ ಅನ್ನೋದೇ ಆಗೋಗ್ಬಿಟ್ಟಿದೆ. ನಮ್ಮ ಜನಕ್ಕೆ ನಂಬಿಕೆನೂ ಹೋಗ್ಬಿಟ್ಟಿದೆ. ಯಾಕಂದ್ರೆ ಇವಾಗ 15ನೇ ಕಂತಿನ ಹಣದ ತನಕನೂ ಎಲ್ಲರಿಗೂ ಜಮಾ ಆಯಿತು. ಪೆಂಡಿಂಗ್ ಇರುವಂಥದ್ದು ಕೇವಲ 16ನೇ ಕಂತಿನ ಹಣ ಬರಬೇಕಾಗಿದೆ. ಸೊ ಯಾವಾಗ ಬರುತ್ತೆ? ನವೆಂಬರ್ ತಿಂಗಳದಿದೆ ಆ್ಯಕ್ಚುಲಿ 16ನೇ ಕಂತಿನ ಹಣ. ಜಾನ್ವರಿನೂ ಶುರುವಾಯಿತು, ಇನ್ನ 2 ತಿಂಗಳ ಹಣ ಪೆಂಡಿಂಗ್ ಆಯ್ತು ಇವಾಗ. ಸೊ ಹಾಗಾಗಿ ನಮ್ಮ ಮೀಡಿಯಾದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಪ್ರಶ್ನೆ ಮಾಡಿದ್ದಾರೆ, ನೀವು ಯಾವಾಗಲೂ ಇದೇ ರೀಸನ್ಸ್ಗಳನ್ನ ಕೊಡ್ತೀರಾ, ಇನ್ನು ಯಾವಾಗ ನಮಗೆ ಹಣನ ತಲುಪಿಸ್ತೀರಾ ಅಂತ ಹೇಳಿದಾಗ, ಹೊಸ ವರ್ಷಕ್ಕೆ ಜಾನ್ವರಿ ತಿಂಗಳಿನ ಒಳಗಡೆ ನಿಮಗೆ ಗೃಹಲಕ್ಷ್ಮಿಯ 16ನೇ ಕಂತಿನ ಹಣನ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫಸ್ಟ್ ಏನ್ ಹೇಳಿದ್ರು ಅವರು, 1ನೇ ತಾರೀಕಿಂದ 10ನೇ ತಾರೀಕಿನ ಒಳಗೆ ನಾವು ಸಂಪೂರ್ಣವಾಗಿ ಹಣನ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇವಾಗ ಜಾನ್ವರಿ ತಿಂಗಳು ಪೂರ್ತಿ ಬೇಕು ಅಂತ ಕೇಳ್ಕೊಂಡವ್ರೆ. ಸೊ ಈ ಪೂರ್ತಿ ತಿಂಗಳೊಳಗೆ ನಿಮ್ಗೆ ಯಾವತ್ತು ಬೇಕಾದ್ರೂ gruhalakshmiಯ 16ನೇ ಕಂತಿನ ಹಣ ಜಮಾ ಆಗಬಹುದು. ಸೊ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ಲೇಬೇಕು. ಯಾಕಂದ್ರೆ ಇವಾಗ ಆಲ್ಮೋಸ್ಟ್ ಮತ್ತೆ 2 ತಿಂಗಳು ಡಿಸೆಂಬರ್ ಜಾನ್ವರಿ ಮತ್ತೆ ಪೆಂಡಿಂಗ್ ಆಗ್ತಾ ಬಂತು ಇವರಿಗೆ. ಎರಡೆರಡು ತಿಂಗಳು ಎರಡೆರಡು ತಿಂಗಳು ಹಿಂಗೇ ಮಾಡ್ತಾ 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 ಹೋಗ್ತಾನೆ ಇದ್ದಾರೆ. ಕರೆಕ್ಟಾಗಿ ಒಂದು ತಿಂಗಳು ಸ್ಟಾರ್ಟಿಂಗಲ್ಲಿ ಕೊಟ್ಟರು, ಒಂದ್ 2-3 ತಿಂಗಳು ಕರೆಕ್ಟಾಗಿ ತಿಂಗಳು ತಿಂಗಳ ತಿಂಗಳ ಕೊಟ್ಟರು. ಆಮೇಲಿಂದ ಹೋಯ್ತಿದ್ದು 3 ತಿಂಗಳಿಗೊಂದ್ಸತಿ, 2 ತಿಂಗಳಿಗೊಂದ್ಸತಿ, ಈ ಥರ ಎಲ್ಲ ಸಮಸ್ಯೆಗಳಾಗೋಗ್ಬಿಟ್ಟಿದೆ. ಸೊ ಜಾನ್ವರಿ ತಿಂಗಳಲ್ಲಿ 16ನೇ ಕಂತಿನ ಹಣನ ನಾವು ರಿಲೀಸ್ ಮಾಡ್ತೀವಿ, ಎಲ್ಲರ ಖಾತೆಗೂ ಜಮಾ ಮಾಡ್ತೀವಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಸೊ ನಿಮಗಿನ್ನೂ ಬಂದಿಲ್ಲ ಅಂತ ಗೊತ್ತು ನನಗೆ, ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ ಬಂದಿಲ್ಲ ಇನ್ನ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಬರುತ್ತೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದ್ದಾರೆ ಈ ಜಾನ್ವರಿಯಲ್ಲಿ ಫಿನಿಶ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ದಿನ ಕಾಯಿರಿ, ಇಷ್ಟು ದಿನನೇ ಕಾಯ್ದಿದ್ದೀರಾ ಈ ಸರ್ಕಾರದವ್ರನ್ನ ನಂಬ್ಕೊಂಡು ಜೀವನ ಅಂತೂ ಮಾಡೋಕ್ಕಾಗಲ್ಲ, ನಮ್ಮ ಜೀವನ ನಾವೇ ನಡೆಸ್ಕೋಬೇಕಿದೆ, ಏನೋ ಒಂದು ಸೈಡ್ ಇನ್ಕಮ್ ಬರುತ್ತೆ ಅನ್ನೋ ಥರ ಆಗಿದೆ ಮಹಿಳೆಯರಿಗಷ್ಟೇ ಬಿಟ್ಟು. ಇದನ್ನೇ ನಾನು ಕಾಯ್ದು ಕಾಯ್ದು ನಾನು ಮಾಡ್ತೀನಿ ಅಂತಂದ್ರೆ ಕಮಿಟ್ಮೆಂಟ್ ಆಗಲ್ಲ. ಯಾಕಂದ್ರೆ 2 ತಿಂಗಳು 3 ತಿಂಗಳಿಗೆ ಒಂದ್ಸಲ ಹಣ ಕೊಡ್ತಾ ಇದ್ದಾರೆ, ಕಮಿಟ್ಮೆಂಟ್ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಇದು ಸಮಸ್ಯೆ ಆಗಿರುವಂಥದ್ದು. ಸೊ ಬರುತ್ತೆ, ಗ್ಯಾರಂಟಿ ಬರುತ್ತೆ, ಹಣ ಎಲ್ಲೂ ಹೋಗಲ್ಲ, ಬಟ್ ಬರುತ್ತೆ, ತಡ ಆಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ಇವಾಗ ಅನ್ನಭಾಗ್ಯದ ವಿಚಾರದಲ್ಲೂ ಸಹ ರೇಷನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿ ಮಾತುಕತೆಗಳು ಬರ್ತಾ ಇರುವಂಥದ್ದು ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ. ಪ್ರೈಸ್ ಜಾಸ್ತಿ ಮಾಡಬೇಕು ಅಂದ್ರೆ ನಿಮಗ್ ಪ್ರೈಸ್ ಅಲ್ಲ, ನಿಮಗ್ ಕೊಡೋದ್ರಲ್ಲಿ ಜಾಸ್ತಿ ಹಣ ಕೊಡಬೇಕು ಅಂತ ಹೇಳಿ ಡಿಸ್ಕಷನ್ ಆಗ್ತಾ ಇರುವಂಥದ್ದು. ಸೊ ಅಕ್ಕಿ ಆಗಿರ್ಬೋದು, ಅದನ್ನ ಇವಾಗ 5 kg ಇರೋದನ್ನ 10 kg ಕೊಡಬೇಕು ಅಂತ ಆಗ್ತಿರೋದು, ಇದೆಲ್ಲ ವಿಚಾರಗಳು ನಡೀತಾ ಇದಾವೆ. ಬಟ್ ಏನಂದ್ರೆ ನಿಮ್ಗೆ ಕೇಂದ್ರ ಸರ್ಕಾರದಿಂದ ನಿಮ್ಗೆ ಹೇಳ್ಬಿಡ್ತಾರೆ, ಬಟ್ ಇಲ್ಲಿ ನಮ್ಮ ರಾಜ್ಯ ಸರ್ಕಾರದವ್ರು ಕೊಡ್ಬೇಕಲ್ಲ, ಇದು ಸಮಸ್ಯೆ ಇರುವಂಥದ್ದು ನಮಗೆ. ಸೊ ಇವಾಗ ಆಲ್ರೆಡಿ ಕೆಲವೊಂದಷ್ಟು ಬೆನಿಫಿಷರೀಸ್ಗಳು ಕೇಂದ್ರ ಸರ್ಕಾರದಿಂದನೂ ಫಲಾನುಭವಿಗಳಿರ್ತಾರೆ, ಅಲ್ಲಿಂದ ರೇಷನ್ ತಗೋತಾ ಇರ್ತೀರಾ. ಜೊತೆಗೆ ಇವಾಗ ನಮ್ದು ಅನ್ನಭಾಗ್ಯ ಇರೋದ್ರಿಂದ ಅಲ್ಲೊಂದಷ್ಟು ಫಲಾನುಭವಿಗಳಿರ್ತೀರಾ.
ಬಟ್ ಇವಾಗ ಕೇಂದ್ರ ಹೇಳ್ತಿರೋದೇ ನಾವೇ 10 ಕೆಜಿ ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ನಮ್ಮದು ಅನ್ನಭಾಗ್ಯ ಯೋಜನೆ ಕೂಡ ಇದೆಯಲ್ಲ, ಅಲ್ಲಿಗೆ ನೋಡೋಕೆ ಹೋದ್ರೆ 15 ಕೆಜಿ ಅಕ್ಕಿ ಆಗ್ಬಿಡುತ್ತೆ ನಮಗೆ. ಸೊ ಅದು ಇನ್ನೂ ಡಿಸ್ಕಷನಲ್ಲಿದೆ, ಅದ್ರ ಬಗ್ಗೆ ಇನ್ನೂ ಸಂಪೂರ್ಣವಾಗಿ ಕ್ಲಾರಿಟಿ ಸಿಕ್ಕಲಿಲ್ಲ, ಡಿಸ್ಕಷನಲ್ಲಿದ್ದಾರೆ. ಸೊ ಅದೇನಾದರೂ ಒಳ್ಳೇದಾದರೆ ಖಂಡಿತ ಎಲ್ಲರಿಗೂ ಒಳ್ಳೇದಾಗುತ್ತೆ. ಎಲ್ಲರಿಗೂ 15 ಕೆಜಿ ಅಕ್ಕಿ ಕೊಟ್ಟರೆ ನಿಜ ಒಂದು ತಿಂಗಳು ಹೆಂಗೋ ಮಾಡ್ಕೋಬೋದು ಅದರಿಂದ. ಸೊ ನೋಡೋಣ, ಅನ್ನಭಾಗ್ಯದ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸ್ಗಳಾಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದಿಂದ ಏನೇ ಅಪ್ಡೇಟ್ಸ್ಗಳು ಬಂದರೂ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹೇಳಿರುವಂಥ ವಿಚಾರಗಳು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ತಿಂಗಳಲ್ಲಿ ನಿಮ್ಗೆ 16ನೇ ಕಂತಿನ ಹಣ ಖಂಡಿತ ಬರುತ್ತೆ gruhalakshmiದು. ಸೊ ಇದೇ ರೀತಿ ವೀಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ.